ಹಾಯ್, ಹಲೋ, ನಮಸ್ಕಾರ, welcome back to CarTech Kannada. ನಾವು ಇವತ್ತು ಬುದ್ಧ ಇಂಟರ್ನ್ಯಾಷನಲ್ ಸರ್ಕ್ಯೂಟ್ನಲ್ಲಿ ಇದ್ದೀವಿ. ಏನಕ್ಕೆ ಅಂದರೆ Tata ಮೋಟಾರ್ಸ್ ಕಡೆಯಿಂದ, ಸಾರಿ, Tata.ev ಕಡೆಯಿಂದ ಕ್ವಾಡ್ ಡೇ ನಡೀತಾ ಇದೆ. ಹಿಂದೆ ಕಾಣಿಸ್ತಾ ಇದೆಯಾ? ಹ್ಯಾರಿಯರ್ನ ಉಲ್ಟಾ ನೇತಾಕಿದ್ದಾರೆ. ಜೊತೆಗೆ ಮೇಲೆ ಇರೋದು ಚಾಸಿ ಎಷ್ಟು ಸ್ಟ್ರಾಂಗ್ ಆಗಿದೆ, ಸ್ಟ್ರೆಂತ್ನ ತೋರ್ಸೋದಕ್ಕೆ ನೇತಾಕಿದ್ದಾರೆ. ಇದುವರೆಗೂ ಬೇರೆ ಬ್ರ್ಯಾಂಡ್ಗಳದ್ದು ನೋಡ್ತಾ ಇದ್ವಿ, ಈ ಥರ ಉಲ್ಟಾ ನೇತಾಕೋದು, ಡ್ರಾಪ್ ಮಾಡೋದು. ನಮ್ಮ ದೇಶದ ಬ್ರ್ಯಾಂಡ್ನ ಒಂದು ಕಾರ್ನ ಈ ಥರ ನೇತಾಕಿರೋದು ನೋಡಿ ಖುಷಿ ಆಯಿತು. ಜೊತೆಗೆ ಇಲ್ಲಿ ಕಂಪ್ಲೀಟ್ ಆಗಿ ಆಫ್ ರೋಡಿಂಗ್ ಟ್ರ್ಯಾಕ್ ರೆಡಿ ಮಾಡಿದ್ದಾರೆ. ಇಲ್ಲಿ 34 ಡಿಗ್ರಿ ಇನ್ಕ್ಲೈನ್ ಸೆಟಪ್ ಮಾಡಿದ್ದಾರೆ, ಡಿಕ್ಲೈನ್ 35 ಡಿಗ್ರಿ ಇದೆ. ಜೊತೆಗೆ ಇಲ್ಲಿ ವಾಟರ್ ವೇಡಿಂಗ್ 600 mm ಇದೆ. ಅಂಡ್ 1.5 ಟನ್ನ ಅಲ್ಲಿ ಒಂದು ಬಾಡಿ ಮೇಲೆ ಕೂರಿಸಿದಾರೆ ನೋಡಿ, ಅದು ಹ್ಯಾರಿಯರ್ದು ಬಾಡಿ. ಅಂಡ್ ಅದ್ರ ಪಿಲ್ಲರ್ಗಳು ಎಷ್ಟು ಸ್ಟ್ರಾಂಗ್ ಆಗಿರ್ಬೋದು ಹೇಳಿ. ಅಂಡ್ ಇಷ್ಟೆಲ್ಲ ಆಫ್ ರೋಡಿಂಗ್ ಸೆಟಪ್ ಅಲ್ಲಿ ಲಾಸ್ಟ್ ಅಲ್ಲಿ ಒಂದಿದೆ, ಸೈಕ್ ಆಗಿದೆ. ಅಂಡ್ ಇಲ್ಲಿ ಸೀಸಾ ಇದೆ. ನೀವು ಕಂಪ್ಲೀಟ್ ಆಗಿ ವಿಡಿಯೋ ನೋಡಿದ್ರೆ ಇಲ್ಲೆಲ್ಲ ಆಫ್ ರೋಡಿಂಗ್ ಏನ್ ಮಾಡ್ತೀವಿ, ನಾನು ಡ್ರೈವ್ ಮಾಡ್ತಾ ಇದ್ದೀನಿ, ಅದನ್ನ ನೀವು ನೋಡ್ಬೋದು. ಲಿಟ್ರಲಿ ಕ್ರೇಜಿ ಆಗಿರುತ್ತೆ. ರ್ಯಾಂಗ್ಲರ್ ಅಲ್ಲಿ ಡ್ರೈವ್ ಮಾಡಿದ್ವಿ ಅಂಡ್ ಮೆರಿಡಿಯನ್ ಅಲ್ಲಿ ಅಂಡ್ ಈವನ್ ಕಾಂಪಸ್ ಅಲ್ಲಿ ಡ್ರೈವ್ ಮಾಡಿದ್ವಿ. ಬಟ್ ಇವತ್ತು ನಮ್ಮ ದೇಶದ ಬ್ರ್ಯಾಂಡ್ ನ Tata.EVಯ ಈ Harrier.ev QWD ನ ಈ ಆಫ್ ರೋಡ್ ಟ್ರ್ಯಾಕ್ ನಲ್ಲಿ ಡ್ರೈವ್ ಮಾಡ್ತಾ ಇದೀವಿ. ಗೈಸ್, ನಾವೀಗ ಹೋಗ್ತಾ ಇದೀವಿ. ಜಸ್ಟ್ ಏನಿಲ್ಲ, ಡ್ರೈವ್ ಮಾಡಿ ಸ್ವಿಚ್ ಆಗಿ ಸ್ಟಾರ್ಟ್ ಮಾಡೋದೇ ಕೆಲಸ ಇದ್ರದ್ದು. ಯಾಕಂದ್ರೆ ಎಲೆಕ್ಟ್ರಿಕ್ ವೆಹಿಕಲ್ ಗೇರ್ ಶಿಫ್ಟ್ ಮಾಡೋ ಅವಶ್ಯಕತೆನೇ ಇಲ್ಲ. ಸೊ Harrier.EV ನಲ್ಲಿ ಏನ್ ಖುಷಿ ವಿಚಾರ ಅಂದ್ರೆ ಎಲ್ಲಾ ತರದ ಟೆರೈನ್ಗೂ ಮೋಡ್ಸ್ ಇದೆ ನೋಡಿ. ನಾರ್ಮಲ್ ಮೋಡಲ್ಲಿ ಇದೆ ಈಗ. ಸೊ ಈಗ ಸ್ನೋ ಗ್ರಾಸ್ ಆಯಿತು, ಮಡ್ ರಟ್ಸು ಆ್ಯಂಡ್ ಸ್ಯಾಂಡ್ ಇದೆ. Next rock crawl. ನೋಡಿ, ಈಗ ನಾವು ವಿಡಿಯೋ ಎಲ್ಲ ಹಾಕಿದ್ವಿ ಅಲ್ವಾ, ಟ್ರಾನ್ಸ್ಪರೆಂಟ್ ಮೋಡ್ ಇದೆ ಇದರಲ್ಲಿ ಅಂತ. ನೋಡಿ ಯಾವ ಥರ ಕಾಣ್ತಾ ಇದೆ ಅಂತ. ಟೈರ್ಸ್ ಮಾತ್ರ ವಿಸಿಬಲ್ ಇದೆ, ಇಲ್ಲಂತೂ ಕಂಪ್ಲೀಟ್ ಆಗಿ ಇನ್ವಿಸಿಬಲ್ ಇದು, ಅಂದರೆ ಟ್ರಾನ್ಸ್ಪರೆಂಟ್ ಮೋಡ್ ಇದು. ಆ್ಯಂಡ್ ಇದರಲ್ಲಿ ಆಫ್ ರೋಡ್ ಅಸಿಸ್ಟ್ ಇರೋದ್ರಿಂದ ನಾನೇನು ಆಕ್ಸಲರೇಟ್ ಮಾಡೋದು ಬೇಕಾಗಿಲ್ಲ. ಇಲ್ಲಿ ಇದೆಯಲ್ಲ, ಇದನ್ನು ಆನ್ ಮಾಡ್ಕೊಂಡಿದ್ದೀವಿ. ಈಗ 6 ಕಿಲೋಮೀಟರ್ ಪರ್ ಅವರ್ನಲ್ಲೇ ಹೋಗ್ತಾ ಇರುತ್ತೆ. ಆಕ್ಸಲರೇಟ್ ಮಾಡೋದು ಬೇಕಿಲ್ಲ, ಬ್ರೇಕ್ ಅಪ್ಲೈ ಮಾಡೋದು ಬೇಕಿಲ್ಲ. ಇದು ಸಣ್ಣ ಪುಟ್ಟ ಆಫ್ ರೋಡ್ ಅಷ್ಟೇ. ಇದು ರಾಕ್ ರೋಲು, ಇದಕ್ಕಿಂತ ಎಕ್ಸ್ಟ್ರೀಮ್ ಲೆವೆಲ್ಗೆ ನಾವು ಹೋಗ್ಬೋದು. ಅಂಡ್ ಇಲ್ಲಿ ನೋಡಿ ಯಾವ ತರ ಕಾಣ್ತಾ ಇದೆ ಅಂತ, ಕ್ರೇಜಿ. ನೋಡಿ, ಆಕ್ಸೆಲ್ ಟ್ವಿಸ್ಟರ್ ಇದೆ. ಬಟ್ ಲಿಟ್ರಲಿ ಗೈಸ್ ಏನು ಗೊತ್ತಾಗ್ತಾನೆ ಇಲ್ಲ ನೋಡಿ. ಫಸ್ಟ್ನೇದು ಹತ್ತಿದೆ. ಟ್ರಾನ್ಸ್ಪರೆಂಟ್ ಮೋಡ್ನು ಯೂಸ್ ಮಾಡ್ಕೋಬಹುದು ನೋಡಿ. ವಾವ್, ಆಕ್ಚುಲಿ ಮಾತಾಡ್ಕೊಂಡು ನಾವು ಇಲ್ಲಿ ಡ್ರೈವ್ ಮಾಡೋದಕ್ಕಾಗಲ್ಲ, ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಈಗ ಫ್ರಂಟ್ ವ್ಯೂ ಆನ್ ಆಗಿದೆ ಅಂಡ್ ಜೊತೆಗೆ ಟ್ರಾನ್ಸ್ಪರೆಂಟ್ ಮೋಡು ಆನ್ ಆಗಿದೆ ನೋಡಿ. ಓಕೆ, ಸೊ 3D view ಹಾಕೋಬಹುದು. ಟೈರ್ಸ್ ಎಲ್ಲಿದೆ ಅಂತ ನೋಡ್ಕೊಂಡು ಡ್ರೈವ್ ಮಾಡ್ಬೋದು ನೋಡಿ. Wow, left hand U turn. ಈ ಗಾಡಿನಲ್ಲಿ ಏನಂದ್ರೆ ನಿಜವಾಗ್ಲೂ ಗೊತ್ತಾಗ್ತಾ ಇಲ್ಲ ನಾವು ಆಫ್ ರೋಡಿಂಗ್ ಮಾಡ್ತಾ ಇದೀವಿ ಅಂತ. ಅಷ್ಟು ಈಸಿಯಾಗಿ ಎಲ್ಲದನ್ನು ಪಾಸ್ ಮಾಡ್ತಾ ಇದೆ ನೋಡಿ. ವಾವ್, ಒಂದ್ ಸೈಡ್ ಫುಲ್ ಇನ್ಕ್ಲೈನ್ ಆಗಿದೆ ರೈಟ್ ಸೈಡ್ಗೆ ನೋಡಿ. ಒಳ್ಳೆ ಮಜಾ ಬರ್ತಾ ಇದೆ ನಿಜವಾಗ್ಲೂ. ಹ್ಯಾರಿಯರ್ ಅಲ್ಲಿ ಈ ಲೆವೆಲ್ಗೆಲ್ಲ ಇದೆಯಾ ಕೆಪಾಸಿಟಿ, ಕೆಪಬಿಲಿಟೀಸ್ ಅಂತ ಗೊತ್ತಾಗ್ತಾ ಇಲ್ಲ. So every time whenever we switch this modes, right, it will align itself. Okay, ಸೊ ಇಲ್ಲಿ ಗೊತ್ತೇ ಆಗ್ತಾ ಇಲ್ಲ. ನಾರ್ಮಲ್ ಆಗಿ ನಮ್ಮ ಗಾಡಿಗಳಾದ್ರೆ ಫ್ರಂಟ್ ವೀಲ್ ಡ್ರೈವ್ ಆದ್ರೂ ಆಗಲಿ, ರೇರ್ ವೀಲ್ ಡ್ರೈವ್ ಆದ್ರೂ ಆಗಲಿ, ಸ್ಯಾಂಡ್ ಮೇಲೆ ಹೋದಾಗ ಸ್ವಲ್ಪ ಸ್ಲಿಪ್ ಆಗುತ್ತೆ ಟೈರ್ಗಳು. ಬಟ್ ಇಲ್ಲಿ ಏನು ಫೀಲೇ ಆಗ್ಲಿಲ್ಲ ಅದ್ರ ಮೇಲೆ ಬಂದೆ ಅಂತ. ಟಾರ್ ರೋಡ್ ಮೇಲೆ ಬರೋ ರೀತಿ ಆಯ್ತು ನನಗೆ. ಅಂಡ್ ಇನ್ನೊಂದೇನು ಗೊತ್ತಾ, ಇಲ್ಲಿರೋದು EIRVM. ಇಲ್ಲಿ ಕಾಣ್ತಾ ಇರೋದು ನಿಮಗೆ ಲೈವ್ ಫೀಡು. ಹಿಂದೆ ಶಾರ್ಕ್ ಫಿನ್ ಆಂಟೆನಾದಲ್ಲಿ ಒಂದು ಕ್ಯಾಮ್ರಾ ಇದೆ, ಆ ಫೀಡ್ ಇದು. ಕ್ಲಾರಿಟಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಡೈರೆಕ್ಟ್ ಮಿರರ್ ಅಲ್ಲಿ ನೋಡ್ತೀವಲ್ಲ ಆ ತರ ಕಾಣ್ತಾ ಇದೆ. ಸೊ ಅಂಡ್ ಇನ್ನೊಂದು ಏನಿದೆ ಇದರಲ್ಲಿ ಯೂಸ್ ಅಂದ್ರೆ ಡ್ಯಾಶ್ ಕ್ಯಾಮ್ರಾ ಇದೆ. ಇದರ ಫ್ರಂಟ್ ಅಲ್ಲಿ ಒಂದಿದೆ, ಹಿಂದೆ ಹೇಳ್ದೆ ಅಲ್ವಾ ಶಾರ್ಕ್ ಫಿನ್ ಆಂಟೆನಾದಲ್ಲಿ ಇದೆಯಲ್ಲ, ಅದನ್ನು ರೆಕಾರ್ಡ್ ಆಗ್ತಾ ಇರುತ್ತೆ. ನೋಡಿ ಇಲ್ಲಿ ಆಪ್ಷನ್ಸ್ ಇದೆ. ಸೊ SD card insert ಆಗಿಲ್ಲ, ಇನ್ಸರ್ಟ್ ಆಗಿದ್ದಿದ್ರೆ 100% ಇಲ್ಲಿ ಎಲ್ಲ ರೆಕಾರ್ಡ್ ಮಾಡ್ಬೋದಾಗಿತ್ತು. ಝೂಮ್, ಲಾಕ್, ಸ್ನ್ಯಾಪ್ ಆಪ್ಷನ್ ಎಲ್ಲ ಇದೆ ಇದರಲ್ಲಿ. ಸೊ ಈಗ ಎಲಿಫೆಂಟ್ ರಾಕ್ ಏನು ಹತ್ತಿತ್ತು ಈ ಗಾಡಿ, 34 ಡಿಗ್ರಿ ಇನ್ಕ್ಲೈನ್ ಇತ್ತು ಅಲ್ಲಿ ಮೂರನೇ ಸ್ಟೇಜ್ನಲ್ಲಿ. ಅದನ್ನ ಈಗ ನಾವು ಹತ್ತಿಸ್ತಾ ಇದೀವಿ. ಕ್ರೇಜಿ ಆಗಿದೆ ನಿಜವಾಗ್ಲೂ. ಬಟ್ ಸ್ವಲ್ಪ ಈ ಆಕ್ಸಲ್ ಟ್ವಿಸ್ಟರ್ ಇತ್ತಲ್ಲ, ಸ್ವಲ್ಪ ಗೊತ್ತಾಗ್ಲಿಲ್ಲ ಅದು. ಸೊ ಇನ್ಕ್ಲೈನ್ 34 ಡಿಗ್ರಿ ಇದೆ, ಅಲ್ಲಿ ಡಿಕ್ಲೈನ್ ಇದೆಯಲ್ಲ 35 ಡಿಗ್ರಿ ಇದೆ. ಹತ್ತಿಸ್ಬೇಕಾದ್ರೆ ಒಂಥರ ಇರುತ್ತೆ, ಇಳಿಸ್ಬೇಕಾದ್ರೆ ಇನ್ನೊಂಥರ ಮಜಾ ಬರುತ್ತೆ. ಈ ತರ ನೋಡಿ ಅಲ್ಲಿ ಗಾಡಿ ಹೋಗ್ತಾ ಇದೆ. Wow, okay, we need to align it. Align ಆಗಿದೆ ಇಲ್ಗೋ. ಸೊ ಎಲಿಫೆಂಟ್ ರಾಕ್ನ ಹತ್ಸಿದ್ರು, ಈಗ ನಾವು 34 ಡಿಗ್ರಿ ಹತ್ತಿಸ್ತಾ ಇದೀವಿ. ಓ you wow, crazy ಗುರು. ಏನು ಅಂದ್ರೆ ಏನು ಗೊತ್ತಾಗಲ್ಲ ಇಲ್ಲಿ. ಬಟ್ ಕ್ಲೈಂಬ್ ಆಗೋಯ್ತು. ಈ ಕಂಪ್ಲೀಟ್ ಎಡ್ಜಲ್ಲಿ ನಿಂತಿದೆ ಗಾಡಿ. ಬ್ರೇಕ್ ನ ಸ್ವಲ್ಪ ಸ್ವಲ್ಪ ಬಿಟ್ಕೊಂಡು ಹೋಗ್ತೀನಿ. ಮುಂದೆ ಏನು ಕಾಣಲ್ಲ, ಬಟ್ ಇಲ್ಲಿಂದ ನೋಡ್ಕೊಂಡು ಡ್ರೈವ್ ಮಾಡ್ಬೋದು. ವಾವ್, ಸೈಡ್ ಇನ್ಕ್ಲೈನ್ ಇದೆ ಮತ್ತೆ ಇಲ್ಲಿ. Go sir, but this is extreme. ಓ ಇಲ್ಲಿ ನೋಡ್ರಿ ಇಲ್ಲಿ ಎಷ್ಟು ಇನ್ಕ್ಲೈನ್ ಆಗಿದೆ ಅಂತ.
You can stay like this.
Wow guys, ನೋಡಿ ಯಾವ ತರ ಇದೆ ಅಂತ. ಗಾಡಿ ಅಂತೂ ಕಂಪ್ಲೀಟ್ ಆಗಿ ಮಲ್ಕೊಂಡ್ಬಿಟ್ಟಿದೆ. ಇದೆಲ್ಲ ನೆಕ್ಸ್ಟ್ ಇರೋದು ಸೀಸಾ. ಕ್ರೇಜಿ ಆಗಿದೆ ನಿಜವಾಗ್ಲೂ ಹೇಳ್ತೀನಿ. We are enjoying it. Harrier.ev delete impossible. ನೋಡಿ ಇದೆಲ್ಲ ಇದರಲ್ಲಿ ಮಾಡ್ಬೋದಾ ಅನ್ನೋದೊಂದು ಡೌಟ್ ಇತ್ತು. ಆ ಡೌಟ್ನ ಡಿಲೀಟ್ ಮಾಡ್ಬಿಟ್ಟಿದ್ದಾರೆ ಟಾಟಾದವ್ರು ಇವತ್ತು. ಗೊತ್ತೇ ಆಗ್ತಾ ಇಲ್ಲ ಇದನ್ನೆಲ್ಲ ಪಾಸ್ ಮಾಡ್ತಾ ಇರೋದು. ಇದರಲ್ಲಿ ಕ್ರೇಜಿ ಆಗಿದೆ. ಓಹೋ, ಅಲ್ಲಿ ನೋಡಿ ಹ್ಯಾರಿಯರ್ ಸೀಸಾ ಆಡ್ತಾ ಇದೆ. ಚಿಕ್ಕ ಮಕ್ಕಳಲ್ಲಿ ಎಲ್ಲಾರು ಆಡಿದ್ರಲ್ಲ ಇಲ್ಗೋ. ಸೊ ಗೈಸ್, ಈಗ ನೆಕ್ಸ್ಟ್ ಎಕ್ಸ್ಟ್ರೀಮ್ ಲೆವೆಲ್ ಇದು. ಈಗ ಅಲೈನ್ ಆಗಿದೆ, ಟೋಟಲ್ ಕೊಡುವ. ಏನಂದ್ರೆ ಸ್ಟೇರಿಂಗ್ ವೀಲ್ನ ಸ್ಟೇಬಲ್ ಆಗಿ ಇಟ್ಕೋಬೇಕು. ಸ್ವಲ್ಪ ಹಿಂದೆ ಹೋಯ್ತು, ಈಗ ಮತ್ತೆ ಟ್ರೈ ಮಾಡುವ. Is happening from morning? No. ಹೊರಗಿರೋರ್ಗೆ ಯಾವ ಥರ ಅನ್ಸುತ್ತೋ ಗೊತ್ತಿಲ್ಲ, ಬಟ್ ನಾವು ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದ್ರಿಂದ ಇದೊಂದು ಸ್ವಲ್ಪ ಕ್ರೇಜಿ ಅನ್ಸುತ್ತೆ. ಓ ಬಾ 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 ಬಾ, Is it only me who did it or everyone?
No, no, no.
<laughs> Oh, bumper touch ಆಗ್ಲಿಲ್ಲ. ಶಿಟ್, ನಿಜವಾಗ್ಲೂ ಹೇಳ್ತೀನಿ, ಈ ಗಾಡಿ ನಾಳೆನೆ ಬುಕ್ ಮಾಡ್ಬೇಕು ಅನಿಸ್ತಾ ಇದೆ. <laughs> ಫುಲ್ಲು ಕೆಸರು. ಈ ತರ ಕೆಸರು ನಾವು ಹಳ್ಳಿನಲ್ಲೆಲ್ಲ ಟ್ರ್ಯಾಕ್ಟರ್ ಯೂಸ್ ಮಾಡಿ ಹೋಗ್ತೀವಿ. ಇಲ್ಲಿ Harrier.ev all wheel drive ನಲ್ಲಿ ಹೋಗ್ತಾ ಇದೀವಿ. QWD ಗೊತ್ತಾಗ್ತಾ ಇಲ್ಲ, ನಿಜವಾಗ್ಲೂ ಗೊತ್ತಾಗ್ತಾ ಇಲ್ಲ. ಎಷ್ಟು ಈಸಿಯಾಗಿ ಹೋಗ್ತಾ ಇದೆ ಗೊತ್ತಾ? ಸ್ಟೇರ್ಸ್ ಕ್ಲೈಂಬ್ ಇದೆ, ಮೆಟ್ಲು ತರ ಇದೆ. ನೆಕ್ಸ್ಟ್ ಅದನ್ನ ಇಳಿಸ್ಬೇಕಲ್ಲ, ಅದು ಎಕ್ಸ್ಟ್ರೀಮ್ ಇದೆ. ಅದನ್ನ ನಾನ್ ಟ್ರೈ ಮಾಡಿದ್ದು ಆ ತರದನ್ನ ರ್ಯಾಂಗ್ಲರ್ ಅಲ್ಲಿ. ಸೊ ಈಗ ನಮ್ಮ Tata ಮೋಟರ್ಸ್ನ Harrier.ev ನಲ್ಲಿ ಟ್ರೈ ಮಾಡ್ತಾ ಇದೀವಿ. ಸೊ ಹೊರಗಿಂದ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಯಾವ ತರ ಇತ್ತು ಅಂತ. ಸೊ ಗೈಡ್ಸ್ ಇರ್ತಾರೆ ಎಲ್ಲಾ ಕಡೆ ಹೇಳೋದಕ್ಕೆ, ಯಾವ ತರ ನಾವು ತಗೋಬೇಕು ಸ್ಟೇರಿಂಗ್ ವೀಲ್ನ, ಹಿಂದೆ ಹೋಗ್ಬೇಕಾ ಮುಂದೆ ಹೋಗ್ಬೇಕಾ ಅಂತ. ಸೊ ಅದನ್ನ ನಾವು ಫಾಲೋ ಮಾಡ್ಬೇಕಾಗತ್ತೆ. ಅಲ್ಲಂತೂ ನಿಜವಾಗ್ಲೂ ಹೇಳ್ತೀನಿ, ಜೀವ ಬೈಕ್ ಬರೋದಂತೂ ಖಂಡಿತ. ಇಳಿಸ್ಬೇಕಾದ್ರೆ ಲೆಫ್ಟ್ ವೀಲ್ ಕಂಪ್ಲೀಟ್ ಆಗಿ ಡೌನ್ ಆಗುತ್ತೆ, ಗಾಡಿ ಸ್ಲೈಡ್ ಮಾಡ್ಕೊಂಡು ಕೆಳಗೆ ಬಂದ್ಬಿಡುತ್ತೆ. ನಿಜವಾಗ್ಲೂ Tata.EVಗೆ ಬಿಗ್ thanks ಹೇಳಲೇಬೇಕು. ಯಾಕಂದ್ರೆ ಕರ್ನಾಟಕದಿಂದ ಕಾರ್ಟೆಕ್ ಕನ್ನಡನ ಇಲ್ಲಿವರೆಗೂ ಕರೆಸಿ ನಮ್ಮ ಎಕ್ಸ್ಪೀರಿಯನ್ಸ್ನ ನಿಮಗೆ ತಿಳಿಸೋದಕ್ಕೆ ಒಂದು ದಾರಿನ ಕೊಟ್ಟಿದ್ದಾರೆ, ಪ್ಲಾಟ್ಫಾರ್ಮ್ನ ಕ್ರಿಯೇಟ್ ಮಾಡಿರೋದಕ್ಕೆ ನಿಜವಾಗ್ಲೂ ಗ್ರೇಟ್ಫುಲ್ ನಾನು. ಇಲ್ಲಿ ಸಣ್ಣದೊಂದಿದೆ ಪಿಟ್ಟು, ಇದೆಲ್ಲ ಯಾವ ಲೆಕ್ಕ. ಬಟ್ ಏನ್ ಅನ್ನಿಸ್ತಾ ಇದೆ ಅಂದ್ರೆ, ಹ್ಯಾರಿಯರ್ ನಾನು ಡ್ರೈವ್ ಮಾಡಿದೀನಿ, ತುಂಬಾ ಚೆನ್ನಾಗಿದೆ ಡ್ರೈವ್ ಮಾಡೋದಕ್ಕೆ, ಒಳ್ಳೆ ಕಂಫರ್ಟ್, ಒಳ್ಳೆ family car, SUV stance, bulkier ಆಗಿದೆ. ಲಿಟ್ರಲಿ ಹೈ ಸ್ಪೀಡಲ್ಲಿ ಹೋದ್ರೂ ಸ್ಟೇಬಲ್ ಆಗಿರುತ್ತೆ. ಬಟ್ ಈ ತರ ಒಂದು ಗಾಡಿ ಫುಲ್ ಫ್ಲೆಡ್ಜ್ ಒಂದು ಫ್ಯಾಮಿಲಿ ಕಾರ್, ಒಂದು SUV ಏನಿದೆ, ಆಫ್ ರೋಡಿಂಗ್ ಮಾಡಬಲ್ಲದು ಅನ್ನೋದನ್ನ ನೋಡೋದಕ್ಕೆ ಖುಷಿ ಆಗ್ತಾ ಇದೆ. ಅಂಡ್ ಆಫ್ ರೋಡಿಂಗ್ ಮಾಡೋಕೆ ನೆಕ್ಸ್ಟ್ ಲೆವೆಲ್ ಮಜಾ ಕೊಡ್ತಾ ಇದೆ.
Go little back.
Actually ನಿಮಗೆ ಕೇಳಿಸ್ತಾ ಇರೋದು ಅದು ಅವ್ರು ಗೈಡ್ ಮಾಡ್ತಾ ಇದ್ದಾರೆ.
Full left, full left, steering full left.
ಯಾಕೆ
Yes. Come, come, slowly down, come.
ನಮ್ DOP ಭಯ ಆಗ್ತಾ ಇದೆಯಂತೆ ನೋಡಿ.
Come forward, come forward.
ಅಲ್ಲಿ ಕಾಣಲ್ಲ ಅಂತಾನೆ ಇಲ್ಲಿ ಅದೇನು 360 ಡಿಗ್ರಿ ವ್ಯೂ ಜೊತೆಗೆ ಟ್ರಾನ್ಸ್ಪರೆಂಟ್ ಮೋಡ್ ಇರೋದು ನೋಡಿ ಯಾವ ತರ ಕಾಣ್ತಾ ಇದೆ ಅಂತ. ವೀಲ್ಸ್ ಸೇಮ್ ಡಿಸೈನ್ ಕೊಟ್ಬಿಟ್ಟಿದ್ದಾರೆ ನೋಡಿ. ಯಾವ ಆಂಗಲ್ ಬೇಕಿದ್ರು ನೋಡ್ಬೋದು ನೋಡಿ. ನೀವು ಕಾರ್ನರ್ ನೋಡ್ಬೇಕಾ, ಅದಕ್ಕಾದ್ರೂ ಸ್ವಿಚ್ ಆಗಿ, ಇಲ್ಲ ರೈಟ್ ನೋಡಿ. ನಿಮಗೆ ಡ್ರೈವ್ ಮಾಡ್ಬೇಕಾದ್ರೆ ಎಲ್ಲೂ ಪ್ರಾಬ್ಲಮ್ ಆಗಬಾರ್ದು, ಈಸಿ ಆಗ್ಬೇಕು, ಕನ್ವೀನಿಯಂಟ್ ಇರಬೇಕು. ಆ ತರ ಒಂದು ಸಿಸ್ಟಮ್ ನ ಕೊಟ್ಟಿರೋದು ಇಲ್ಲಿ. ಅಂಡ್ 14.5 ಇಂಚ್ ಸ್ಕ್ರೀನ್ ಇದು, ಅದು ಕೂಡ ಸ್ಯಾಮ್ಸಂಗ್ ಮತ್ತೆ ಹಾರ್ಮನ್ ಅವರು ಸೇರಿ ಮಾಡಿರುವಂತ QLED system ಇದು, ಫ್ಲೋಟಿಂಗ್ ಟೈಪ್ ನಲ್ಲಿ ಸಖತ್ತಾಗಿದೆ. ಇದಾದ ಮೇಲೆ ಟ್ರ್ಯಾಕಿಗೆ ಹೋಗ್ತೀವಿ ನಾವು. ಮೇ ಬಿ ಡ್ರೈವ್ ಮಾಡಲ್ಲ ಅನ್ಕೊಂತೀನಿ, ಒಬ್ರು ಡ್ರೈವ್ ಮಾಡ್ತಾರೆ, ನಾವು ಪಕ್ಕದಲ್ಲಿ ಕೂರ್ತೀವಿ. ಸೊ ಅಲ್ಲಿ ಡ್ರೈವಿಂಗ್ ಕೊಟ್ಟು ಇಲ್ಲಿ ಪಕ್ಕದಲ್ಲಿ ಕೂರಕ್ ಕೊಟ್ಟಿದ್ರೆ ಅದೊಂಥರ. ಇಲ್ಲಿ ಟಾಟಾದವ್ರು ಏನ್ ಮಾಡಿದ್ದಾರೆ ಅಂದ್ರೆ ನಮ್ಗೆ ಇಲ್ಲಿ ಡ್ರೈವಿಂಗ್ ಕೊಟ್ಟು ಪಕ್ಕದಲ್ಲಿ ಟ್ರ್ಯಾಕ್ ಅಲ್ಲಿ ಕೂರಕ್ ಬಿಟ್ಟಿದ್ದಾರೆ. ಸೊ ನಾವು ಸ್ಟಾರ್ಟ್ ಮಾಡ್ತಾ ಇದೀವಿ ಈಗ ನೋಡಿ ಈಗ ಕತೆನ. ವಾವ್. ಸೊ ನಾವು ಸ್ವಲ್ಪ ರೈಟ್ ಅಲ್ಲೇ ಇಟ್ಕೊಂತೀವಿ ಗಾಡಿನ, ಸ್ಟ್ರೈಟ್ ಹೋಗ್ತೀವಿ. Okay, right, straight, okay.
Look at him.
So ಅಲ್ಲಿ ಗೈಡ್ ಮಾಡ್ತಾ ಇದ್ದಾರೆ, ಅವ್ರು ನೋಡ್ಕೊಂಡು ನಾವು ಡ್ರೈವ್ ಮಾಡ್ಬೋದು.
Go straight. Go straight. Full, full, full left. Go back, go back, go back a little bit. Go back a little bit.
Very powerful. Cut ಆಗುತ್ತೆ ಇಲ್ವ ಅಂತಾನೆ ಡೌಟ್ ಆಗ್ತಿದೆ ನಿಜವಾಗ್ಲೂ. ಅವ್ರು ಹೇಳ್ತಾ ಇದಾರೆ ಬನ್ನಿ ಬನ್ನಿ ಅಂತ, ನಮಗೆ ಸ್ವಲ್ಪ ಡೌಟ್, ಅವ್ರ ತನಕ ಹೋಗ್ಬೇಕಂತೆ ನಾವು. ಓಕೆ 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 ಓಕೆ, ಉಲ್ಟಾ. ಓಕೆ,
They are changing the driver.
Front. ಈಗ ರಿವರ್ಸ್. ನಿಜವಾಗ್ಲೂ ಏನು ಗೊತ್ತಾಗ್ತಾ ಇಲ್ಲ, ಇಲ್ಲಿ ಮೇಲೆ ಫುಲ್ Light ಅಲ್ಲಿ ಇದೀವಿ full.
Go back, go back.
Okay
Full right, go back. More, more, more. That's it, that's it. Full left.
Full left.
Go ahead. Go. Slowly go.
Okay,
Go, go, go.
There is a lot of pile up at the back.
ಇಲ್ಲಿ ನೋಡಿ, ಈಗ ನಿಜವಾಗ್ಲೂ ಮಾತೇ ಬರ್ತಾ ಇಲ್ಲ ನನಗೆ. Straight.
Turn left, turn left, turn left. Yeah. Okay, okay. Come down, come down, come down, come down, come down.
The brakes.
Take the steering, take the steering.
ಓ ಯಪ್ಪ,
Slowly, slowly.
Last part ಮಾತ್ರ ಸೈಕ್ ಆಗಿತ್ತು ನಿಜವಾಗ್ಲೂ. Wow, thank you.
So we have divided this track in three parts.
Okay.
So the first one is speed trap. So we'll be doing 0 to 100. So with the boost mode on. And the next is high speed run, and then the hot lap.
ಓಹೋ, ಟ್ರ್ಯಾಕ್ ನೋಡಿ ಹೆಂಗಿದೆ ಅಂತ. ಬುದ್ಧ ಇಂಟರ್ನ್ಯಾಷನಲ್ ಸರ್ಕ್ಯೂಟ್. ಸ್ಪೀಡ್ನೆಲ್ಲ ಟೆಸ್ಟ್ ಮಾಡೋದಕ್ಕೆ ನಮಗೆ ಕೊಡ್ತಾ ಇಲ್ಲ. ಟ್ರ್ಯಾಕ್ ನೋಡಿ ಹೆಂಗಿದೆ ಅಂತ. 0 to 100 6.3 ಸೆಕೆಂಡ್ನಲ್ಲಿ Harrier.ev cover ಮಾಡುತ್ತೆ. ಬೆಳಗ್ಗೆಯಿಂದ ಅಲ್ಲಿಂದ ನೋಡ್ತಿದ್ವಿ, ಈಗ ಟ್ರ್ಯಾಕಿಗೆ ಎಂಟರ್ ಆಗಿದ್ದೀವಿ. ಓಹೋ, okay, both the cars at a time.
6, 7, eyes on light, eyes on light.
Wow, ನೋಡಿ ಪಕ್ಕದಲ್ಲಿ ಒಂದಿದೆ ಗಾಡಿ, ಫುಲ್ ಪುಲ್ ಬ್ಯಾಕ್. ಈಗ ಬೂಸ್ಟ್ ಮೋಡ್ is on. ಓಹೋ, ಏನ್ ಪುಲ್ಲು ಗುರು. 70, 90, 100. ಓ crazy. Welcome to quad day. Wow, crazy. ಏನ್ ಪುಲ್ ಅಂತೀರಾ ನಿಜವಾಗ್ಲೂ. ಎಲೆಕ್ಟ್ರಿಕ್ ಕಾರ್ಗಳಲ್ಲಿ ಕುತ್ಕೋಬೇಕು. ಬಾ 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 ಬಾ. ಓಕೆ, ಇಲ್ಲಿಂದ ಫುಲ್ ಸ್ಟ್ರೆಚ್ ಇದೆ ನೋಡಿ, ಕಂಪ್ಲೀಟ್. ಇಲ್ಲಿಂದ ಅಲ್ಲಿಂದ ತನಕ ಫುಲ್ ಇದೆ. ಒಂದು ಸ್ಟ್ರೆಚ್ ಅಲ್ಲಿ ಹೋಗ್ತಾರೆ ಈಗ. ಓ, ಇನ್ಸ್ಟೆಂಟ್ ಟಾರ್ಕ್ ಇದೆಯಲ್ಲ ಇದರಲ್ಲಿ, ಕ್ರೇಜಿ. 504 Newton metre. ಬಾ ಬಾ ಬಾ. 120. ವಾವ್, ಏನ್ ಸ್ಟೇಬಲ್ ಇರುತ್ತೆ ಅಂತೀರಾ ಗಾಡಿ. 160.
Using a regen.
Okay, Level 3, level 3 regen use ಮಾಡ್ತಾ ಇದ್ದಾರೆ. ಸೊ ಓಕೆ, ಕಂಪ್ಲೀಟ್ ಕರ್ವ್ ಇದೆ ಇಲ್ಲಿ, ನೋಡಬೇಕು ಯಾವ ಥರ ಎಳಿತಾರೆ ಅಂತ. ಸ್ಪೀಡ್ ಬಂದು 80 ಇದೆ ಈಗ. Wow wow wow, <laughs> ಓ ಕ್ರೇಜಿ. ನೋಡಿ, ಇಲ್ಲೆಲ್ಲ ಎಗ್ರೋಗ್ಬಿಟ್ಟಿದೆ ಸ್ಟಾಪರ್ಸ್ಗಳು. ಬಾಬಾ, ನಾನು ಅದ್ರ ಮೇಲೆ ಹೊಡಿತಾರೆ ಅನ್ಕೊಂಡೆ, ಹೊಡಿಲಿಲ್ಲ. ವಾವ್, ಯಪ್ಪ, ಓ ಓ ವಾ ಗೈಸ್, ಲಿಟ್ರಲಿ 100 ಅಲ್ಲಿ ಹೋಗ್ತಾ ಇರೋದು. ಒಳ್ಳೆ ಮಜಾ ಬರ್ತಾ ಇದೆ ನಿಜವಾಗ್ಲೂ. ಓ ಓ ಓ, ನಮ್ ಕೈಲಿ ಕೊಟ್ಟಿದ್ರಂತೂ ಹಬ್ಬ ಹಬ್ಬನೇ. ಏನ್ ರೆಡಿ ಓಪಿ? ಹಾ,
ನನಗೆಲ್ಲ ಬಾಯಿಗೆ ಬರ್ತಾ ಇದೆ.
So you can see it's not leaving the track.
Yes, so much stable.
So this is QWD.
So ಅವ್ರು ಹೇಳ್ತಾ ಇರೋದೇನಂದ್ರೆ, Tata ಅವ್ರದ್ದು QWD ಏನು ಟೆಕ್ನಾಲಜಿ ಇದೆ, ಸೊ ಅದು ಆಫ್ ರೋಡ್ ಆಗಿರ್ಬೋದು, ಆನ್ ರೋಡ್ ಆಗಿರ್ಬೋದು, ಎರಡರಲ್ಲೂ ನೆಕ್ಸ್ಟ್ ಲೆವೆಲ್ ವರ್ಕ್ ಆಗುತ್ತೆ. ನೀವು ಆಫ್ ರೋಡ್ ಎಲ್ಲ ನೋಡಿದ್ರಿ ಅಲ್ಲ, ನೋಡಿ ಈ ಟ್ರ್ಯಾಕಲ್ಲಿ F1 racing track ಇದು ಯಾವ ಲೆವೆಲ್ಗಿದೆ ನೋಡಿ ಗಾಡಿ. ನಮ್ಮ ಕೈಲಿ ಸಿಕ್ಕಿದ್ರೆ ಬೇರೆ ಥರನೇ ಇರ್ತಿತ್ತು, ಬಟ್ ಸಿಗುತ್ತೆ, ಡ್ರೈವ್ ಮಾಡಿ ಹೇಳ್ತೀವಿ ಹೇಗಿದೆ ಅಂತ. ಬಟ್ ಆಫ್ ರೋಡಿಂಗಲ್ಲಿ ಡ್ರೈವ್ ಮಾಡಿದ್ವಲ್ಲ, ಸ್ಲೋ ಸ್ಪೀಡಲ್ಲಿ ಡ್ರೈವ್ ಮಾಡಿರ್ತೀವಿ, ಬಟ್ ಒಳ್ಳೆ ಮಜಾ ಬಂತು ಆಫ್ ರೋಡಿಂಗ್. ಹಾರ್ಟ್ ಬೀಟು ಜಾಸ್ತಿ ಆಯಿತು, ಬಾಯಿಗೆ ಬಂತು, ಕಿಡ್ನಿ, ಮೆದ್ಲು, ಹಾರ್ಟು ಎಲ್ಲ. ನೋಡಿ ಅಲ್ಲೊಂದು ರೆಡಿ ಆಗಿದೆ ಗಾಡಿ.
Race control, car number 10 at the start.
Okay, ನಾವು ಎಕ್ಸಿಟ್ ಆಗ್ತಾ ಇದೀವಿ. ಅಲ್ಲೊಂದು ಗಾಡಿ ರೆಡಿ ಆಗಿದೆ ನುಗ್ಗೋದಿಕ್ಕೆ.
The size of the light.
Wow, ಮಜಾ ಬಂತು. ಮೊಗ್ಯಾಂಬೋ ಖುಷುವ. ಸೊ ಫೈನಲಿ ಕ್ವಾಡ್ ಡೇ ಮುಕ್ತಾಯ ಆಯಿತು. ಸೊ ನೋಡಿ ಇಲ್ಲಿ ಇನ್ನೊಬ್ರು ಕನ್ನಡಿಗ ಬಂದಿದ್ದಾರೆ.
Hello, Skandakumara.
ಇವ್ರ ಹೆಸರೇನು ಗೊತ್ತಾ? ಅವರೇ ಹೇಳ್ಬಿಟ್ರು. ಸೊ ಬುದ್ಧ ಇಂಟರ್ನ್ಯಾಷನಲ್ ಸರ್ಕ್ಯೂಟಿಗೆ ಬಾಯ್ ಹೇಳಬೇಕು. ಹೆಂಗಿತ್ತು ಸ್ಕಂದ?
Super experience, wonderful.
super ಎಕ್ಸ್ಪೀರಿಯನ್ಸಾ? ಸ್ಕಂದ ಹೇಳ್ತಿದ್ದ ಅಲ್ಲಿ 115 ಫುಲ್ಲು ಕರ್ವಲ್ಲಿ ಟರ್ನ್ ಮಾಡಿದ್ರಲ್ಲ, ಬಾಡಿ ರೋಲು ಮುಚ್ಚಾಕೊಂಡ್ಬಿಡುತ್ತೆ ಅನ್ಬೇಕು, ಆ ಥರ ಅನ್ಸುತ್ತೆ. ಮುಚ್ಚಾಕೊಳ್ಳಲ್ಲ. ಯಾಕೆ ಹೇಳಿ? Harrier, it is Harrier.ev.
Because it is Harrier.
So ಅದರಲ್ಲಿ QWD technology ಇದೆ. ಸೊ ಇನ್ನೊಬ್ರು ಬರಬೇಕು, ಅವರು ಇನ್ನೂ ಡ್ರೈವಲ್ಲಿ ಇದ್ದಾರೆ, Busy ಆಗಿದ್ದಾರೆ.
Busy busy.
ಸೊ ನಮ್ಮ DOP ನೋಡಿ, ಬನ್ನಿ DOP. ಯಾಕೆ DOP ಹಂಗೆ ಮುಂದೆ ಹೋಗ್ಬಿಟ್ರು ನೋಡಿ,
ಟೈಮ್ ಆಯ್ತು, ಅಲ್ಲಿ ಫ್ಲೈಟ್ ಮಿಸ್ ಆಗ್ಬಿಟ್ರೆ ಕಷ್ಟ ಅಂತ ಹೋಗ್ತೀವಿ.
ಫ್ಲೈಟ್ ಮಿಸ್ ಆಗುತ್ತೆ. ಓಕೆ, ಸೊ ಇಷ್ಟೇ ಇವತ್ತಿನ ವಿಡಿಯೋ.
ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಬಾಯ್ ಬಾಯ್.
ಅದನ್ನ ಹೇಳೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ಸ್ಟಾಗ್ರಾಮ್ ಮತ್ತೆ ಫೇಸ್ಬುಕ್ ಪೇಜಸ್ ಇದೆ, ಅದನ್ನ ಫಾಲೋ ಮಾಡ್ಕೊಳ್ಳಿ. ಮತ್ತೆ ಸಿಗುವ, ಬಾಯ್ ಬಾಯ್.